ಏನು ನಸೀಬ್ ಗುರು ಇದು, ಒಂಥರ ಸಿರಾಜ್ ಅವ್ರಿಗೆ ಹೊಡೆಯುವಂಥ ಬಾಲ್ನ ಆ ರೀತಿ ಕಟ್ ಮಾಡಿಕೊಂಡು ಅದು ಕೂಡ ಬೋಲ್ಡ್ ಆಗಿರುವಂಥ ಏನು ನಸೀಬ್ ಅಂತ ಹೇಳ್ಬೋದು ನಮ್ಮ ಇಂಡಿಯಾದು. ಆ ರೀತಿ ಖರಾಬ್ ನಸೀಬ ಅಥವಾ ಅದು ಇಂಗ್ಲೆಂಡ್ ಕಡೆನೇ ಬರ್ಕೊಂಡಿತ್ತ ಏನು ಅಂತ ತಿಳಿಯಲ್ಲ. ಆ ರೀತಿ ಇನ್ಕ್ರೆಡಿಬಲ್ ಮ್ಯಾಚ್, ಟೆಸ್ಟ್ ಮ್ಯಾಚ್ ಆಗಿತ್ತು, ಥರ್ಡ್ ಟೆಸ್ಟ್ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ದು. ಆ ರೀತಿ ರೋಮಾಂಚನಕಾರಿ ಹಾಕೊಂಡು ಜಡೇಜಾ ಅವರು ಒನ್ ಸೈಡ್ ಮ್ಯಾಚ್ನ ಮಾಡಲಿಕ್ಕೆ ಯಾವ ರೀತಿ ಸ್ಟ್ರಗಲ್ ಮಾಡ್ಕೊಂಡ್ರು. ಜಡೇಜಾ ಅವರಂತೂ ಇನ್ಕ್ರೆಡಿಬಲ್ ಬ್ಯಾಟಿಂಗ್ನ ಆಟ ಆಡ್ಕೊಂಡು ಕೊನೆ ತನಕ ಇದ್ರು. ಆದರೆ ಸಿರಾಜ್ ಅವರು ಯಾವಾಗ ಆ ಬಾಲ್ನ ಬಶೀರ್ ಅವ್ರದ್ದು ಬಾಲ್ನ ಕಟ್ ಮಾಡ್ಕೊಂಡು ಅದು ಕೂಡ ಒಂಥರ ಏನು ಹಿಡ್ದಿದೆ ಅಂತ ಗೊತ್ತಾಗಲ್ಲ. ಆ ರೀತಿ ಸಿರಾಜ್ ಅವ್ರಿಗೆ ಬ್ಯಾಟಿಂಗ್ ಆಟ ಆಡ್ಲಿಕ್ಕೆ ಬರಲ್ವಾ ಅಥವಾ ಸಿರಾಜ್ ಏನ್ ತಪ್ಪಂತ ಹೇಳಿಕ್ ಬರಲ್ಲ, ಅದು ಅವ್ರೊಂಥರ ಕಟ್ ಮಾಡೋದು ಬಾಲ್ ಸೀದಾ ಹೊಕ್ಕೊಂಡು ಸ್ಟಂಪ್ಗೆ ಬಡ್ಕೊಂಡಿರೋದು, ಅದು ಏನು ಮಾಡ್ಲಿಕ್ಕೂ ಬರಲ್ಲ. ಒಂಥರ ಕ್ರೂಷಿಯಲ್ ಆಗಿರುವಂಥ ಮ್ಯಾಚ್ನ ಇಂಗ್ಲೆಂಡ್ 22 ರನ್ನಿಂದ ಈಸಿಯಾಗಿ ವಿನ್ ಆಯಿತು ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಬೆಸ್ಟ್ ಬೌಲಿಂಗ್ ಅಟ್ಯಾಕ್ನ ಹಾಕಿರೋದು ಇಲ್ಲಿ ಮೇನ್ ಹಾಕೊಂಡು ಸ್ಟೋಕ್ ಅವರು ಯಾವಾಗಲೂ ಕೂಡ ಈ ರೀತಿ ಬೆಸ್ಟ್ ಸ್ಪೆಲ್ನ ಹಾಕಲಿಲ್ಲಾಗಿದ್ರು. ಆ ರೀತಿ ಬೆಸ್ಟ್ ಸ್ಪೆಲ್ನ ಹಾಕಿರೋದು ಬೆನ್ ಸ್ಟೋಕ್ಸ್ ಅವರು. ಅದೇ ರೀತಿಯಾಗಿ ಆರ್ಚರ್ ಅವರು ಬಂದಂಥ ಟೆಸ್ಟ್ ಮ್ಯಾಚಲ್ಲೇ ಒಳ್ಳೆ ಇಂಪ್ಯಾಕ್ಟ್ನ ಬೀರಿರೋದು. ಅದೇ ರೀತಿಯಾಗಿ ಬಶೀರ್ ಅವರು ಕೂಡ ಬೆಸ್ಟ್ ಬೌಲಿಂಗ್ನ ಹಾಕಿರೋದು, ಒಂದು ವಿಕೆಟ್ನ ಹಾಕಿರೋದು. ಅದೇ ರೀತಿಯಾಗಿ ವೋಕ್ಸ್ ಅವರು ಎಲ್ಲ ಕೂಡ ಸಿಕ್ಕಾಪಟ್ಟೆ ಜನ ಕಾಂಟ್ರಿಬ್ಯೂಷನ್ ಕೊಟ್ಟಿರೋದು ಅಂತಲೇ ಹೇಳ್ಬೋದಾಗಿದೆ. ಆದರೆ ಇಂಗ್ಲೆಂಡ್ನ ಬೌಲಿಂಗ್ ಅಟ್ಯಾಕ್ ಮಾತ್ರ ಸಾಲಿಡ್ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಬೆಸ್ಟ್ ಬೌಲಿಂಗ್ನ ಹಾಕಿರೋದು ಇಲ್ಲಿ ಇಂಗ್ಲೆಂಡ್ ಟೀಮು. ಅದೇ ರೀತಿ ನಮ್ಮ ಇಂಡಿಯಾ ಕಡೆ ರಾಹುಲ್, ಅದೇ ರೀತಿಯಾಗಿ ಜಡೇಜಾ, ಇವರಿಬ್ಬರು ಬ್ಯಾಟಿಂಗಲ್ಲಿ ಕಾಂಟ್ರಿಬ್ಯೂಷನ್ ಬಿಟ್ಟರೆ ಮತ್ತು ಒಬ್ಬರಿಂದನೂ ಕೂಡ 192 ರನ್ ಟಾರ್ಗೆಟ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಯಾವ ರೀತಿ ಹೇಳಬೇಕು. ನಮ್ಮ ಇಂಡಿಯಾ ಅಜ್ಜಿ ಬ್ಯಾಟಿಂಗ್ ಆಟ ಆಡಿದ್ರು ಅಂತಲೇ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ನಾ ಹೇಳಿರೋ ಹಾಗೆ ಯಾವಾಗಲೂ ಕೂಡ ಫ್ಲ್ಯಾಟ್ ಪಿಚ್ಚಲ್ಲಿ ಎಲ್ಲ ಕೂಡ ರನ್ಸ್ನ ಹೊಡಿತಾರೆ. ಈ ರೀತಿ ಇನ್ಕ್ರೆಡಿಬಲ್, ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಟಫ್ ಇರುವಂಥ ಪಿಚ್ಚಲ್ಲಿ ಯಾರು ರನ್ಸ್ನ ಹೊಡಿತಾರೋ ಅವರೇ ಮೇನ್ ಹಾಕೊಂಡು ಇಂಪ್ಯಾಕ್ಟ್ನ ಬೀರೋದು ಅಂತಲೇ ಹೇಳ್ಬೋದಾಗಿದೆ. ಫ್ಯಾನ್ಸ್ಗಳ ಕಣ್ಣಿಗೆ ಬೀಳೋದು ಅದೇ ಪ್ಲೇಯರ್ ಅಂತಲೇ ಹೇಳ್ಬೋದು. ಅದಕ್ಕಾಗಿ ವಿರಾಟ್ ಕೊಹ್ಲಿ ಅವರಿಗೆ ಆ ರೀತಿ ಹ್ಯೂಜ್ ಫ್ಯಾನ್ಸ್, ಆ ರೀತಿ ಡಿಫಿಕಲ್ಟ್ ಪಿಚ್ಚಲ್ಲೂ ಕೂಡ ಹ್ಯೂಜ್ ರನ್ಸ್ನ ಹೊಡ್ಕೊಂಡು ನಮ್ಮ ಇಂಡಿಯಾಗೆ ವಿನ್ ಮಾಡಿಸ್ತಿದ್ರು. ಆದರೆ ಇಲ್ಲಿ ಯಾವುದೇ ಒಬ್ಬ ಪ್ಲೇಯರು ಕೂಡ ಜಡೇಜಾ ಅವರೊಬ್ಬರನ್ನ ಬಿಟ್ಟರೆ ಮತ್ತು ಯಾವುದೇ ಒಬ್ಬ ಪ್ಲೇಯರು ಕೂಡ ನಿಂತು ಆಟ ಆಡಲಿಕ್ಕೆ ಒಂಚೂರು ಕೂಡ ಸಾಮರ್ಥ್ಯನೇ ಇಲ್ವ ಅನ್ನೋ ಥರ ಆಯಿತು ಅಂತಲೇ ಹೇಳ್ಬೋದಾಗಿದೆ ನಮ್ಮ ಇಂಡಿಯಾದು. ಆ ರೀತಿ ಬ್ಯಾಟಿಂಗಲ್ಲಿ ಕೊಲೆಪ್ಸ್ ಆಗಿರೋದು ಥರ್ಡ್ ಟೆಸ್ಟಲ್ಲಿ. ಅದು ಕೂಡ ಈಸಿಯಾಗಿ ವಿನ್ ಆಗ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಡೇ 4ಅಲ್ಲೇ 4 ವಿಕೆಟ್ ಹೋಗಿತ್ತು. ಹೌದು, ಜೈಸ್ವಾಲ್, ಕರುಣ್ ಅವರು, ಶುಭ್ಮನ್ ಅವರು, ಈಸಿ ಆಕಾಶ್ ದೀಪ್ ಅವರೊಂದು ಬೇಗನೆ ವಿಕೆಟ್ ಕೊಟ್ಟಿದ್ದು ನಮ್ಮ ಇಂಡಿಯಾ ಅಲ್ಲೊಂದು ಆಕಾಶ್ ದೀಪ್ ಅವ್ರನ್ನ ತಗೊಂಡು ಹೋಗಿರೋದು. ಅದರ ನಂತರ ಅಂತೂ ಡೇ 5ನ ಸ್ಟಾರ್ಟ್ ಮಾಡಿದ್ದು KL. ಅದೇ ರೀತಿ ರಿಷಬ್ ಅವರು ಬಂದ ತಕ್ಷಣ ಬೌಂಡ್ರಿ ಹೊಡೆದದ್ದು. ಅದೇ ರೀತಿಯಾಗಿ ಸಾಲಿಡ್ ಆಟ ಆಡ್ತಿದ್ರು. ಆದರೆ KL ಅವರು ಯಾವಾಗ ವಿಕೆಟ್ ಆದರು, ಎಸ್ LBW Ben Stokes ಅವ್ರಿಗೆ, ಆ ಬೆನ್ ಸ್ಟೋಕ್ಸ್ ಅವರ ಜಿಪ್ಪಿಂಡ ಬೆನ್ ಸ್ಟೋಕ್ ಯಾವಾಗಲೂ ಬೌಲಿಂಗಲ್ಲಿ ಒಂಚೂರು ಸ್ಪೆಲ್ನೇ ಹಾಕದೇ ಇದ್ದವರು ಬಂದ್ಕೊಂಡ್ರೆ ನಮ್ಮ ಇಂಡಿಯಾ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ನಂಬಿ 3 ವಿಕೆಟ್ ಹಾಕಿರೋದು. ಅದೇ ರೀತಿಯಾಗಿ ಪಂತ್ ಅವರು ಕೂಡ ಜೋಫ್ರಾ ಆರ್ಚರ್ ಅವ್ರಿಗೆ ಬೋಲ್ಡ್ ಆಗಿರೋದು. ಒಂಥರ ಜೋಫ್ರಾ ಆರ್ಚರ್ ಅವ್ರದ್ದು ಸಿಕ್ಕಾಪಟ್ಟೆ ಸೀಮ್ ಆಗ್ತಿತ್ತು. ಹೌದು, ಸಿಕ್ಕಾಪಟ್ಟೆ ಅಂದರೆ ಬೌಲರ್ಸ್ಗಳಂತೂ ಲಾರ್ಡ್ಸ್ ಯಾವ ರೀತಿ ಇತ್ತು, ಬೌಲಿಂಗ್ ಪಿಚ್ ಯಾವ ರೀತಿ ಇತ್ತು, ಅದೇ ರೀತಿಯಾಗಿ ನಿನ್ನೆ ಬಿಹೇವ್ ಆಗ್ತಿತ್ತು ಅಂತಲೇ ಹೇಳ್ಬೋದಾಗಿದೆ. ಜೋಫ್ರಾ ಆರ್ಚರ್ ಅವರಿಗೆ ರಿಷಬ್ ಅವರು ಔಟ್ ಆದರು. ಕೆಎಲ್ ಅವರು 39 ರನ್ ಕಾಂಟ್ರಿಬ್ಯೂಷನ್. ಅದೇ ರೀತಿಯಾಗಿ ಮೇನ್ ಹಾಕೊಂಡು ಅಲ್ಲಿ ಬಂದಂಥ ಜಡೇಜಾ ಅವರು ಸ್ಟ್ಯಾಂಡ್ ಓವೇಷನ್ ಹಾಕೊಂಡು ಒಂದು ಕ್ಯಾಚನ್ನು ನನ್ನ ಪ್ರಕಾರ ಗಲ್ಲಿಲಿ ಹೋಗಿತ್ತು, ಆದರೆ ಅದು ಕೂಡ ಕನ್ವರ್ಟ್ ಮಾಡ್ಲಿಕ್ಕೆ ಆಗಲಿಲ್ಲ ಇಂಗ್ಲೆಂಡ್ ಅವ್ರ ಹತ್ರ. ಜಡೇಜಾ ಅವರು ಒಂದು 61 ರನ್ ಕೊನೆ ತನಕ not out ಹಾಕೊಂಡು ಉಳಿದದ್ದು. ವಾಷಿಂಗ್ಟನ್ ಸುಂದರ್ ಅವರ ಹತ್ರನೂ ಕೂಡ ಏನು ಕಾಂಟ್ರಿಬ್ಯೂಷನ್ ಕೊಡ್ಲಿಕ್ಕೆ ಆಗಲಿಲ್ಲ, ಜೋಫ್ರಾ ಆರ್ಚರ್ ಅವ್ರಿಗೆ ಹೋಗಿರೋದು. ಅದೇ ರೀತಿ ನಿತೀಶ್ ಕುಮಾರ್ ರೆಡ್ಡಿ ಅವರ ಹತ್ರನೂ ಕಾಂಟ್ರಿಬ್ಯೂಷನ್ ಕೊಡ್ಲಿಕ್ಕೆ ಆಗಲಿಲ್ಲ, ಕ್ರಿಸ್ ವೋಕ್ಸ್ ಅವ್ರಿಗೆ ವಿಕೆಟ್ ಆಗಿರೋದು. ಬೂಮ್ರವರು ಮೇನ್ ಹಾಕೊಂಡು ಬೂಮ್ರವರು 54 ಬಾಲ್ ಫೇಸ್ ಮಾಡಿರೋದು ಮೇನ್ ಬೌಲರ್ ಹಾಕೊಂಡು. ಇಲ್ಲಿ ಒಬ್ಬ ಬ್ಯಾಟರು ಕೂಡ ಅಷ್ಟೊಂದು ಬಾಲ್ಸ್ನ ಫೇಸ್ ಮಾಡಿರೋದೇ ಇಲ್ಲ. ಮೇನ್ ಹಾಕೊಂಡು 54 ಬಾಲ್ಗಳನ್ನು ಫೇಸ್ ಮಾಡ್ಕೊಂಡು 5 ರನ್, ಅವ್ರದ್ದೊಂದು ವಿಕೆಟ್ ಇದೆ, ಅದು ನನ್ನ ಪ್ರಕಾರ ವಿನ್ ಆಗ್ತಿದ್ರು ಅನಿಸ್ತಿತ್ತು. ನಂಗೆ ಬೂಮ್ರಾ ಹೋಗ್ಲಿಕ್ಕೆ ನಂಗೆ ಲೆಕ್ಕ ಆಗಿತ್ತು. ಈ ಸಿರಾಜ್ ಅವ್ರನ್ನ 100% ನನ್ನ ಪ್ರಕಾರ ಡಾಟ್ ಮಾಡ್ಲಿಕ್ಕೆ ಆಗಲ್ಲ ಅವ್ರ ಹತ್ರ, ಅವ್ರ ಹತ್ರ ನಿಂತ್ಕೊಂಡು ಆಟ ಆಡ್ಲಿಕ್ಕೂ ಆಗಲ್ಲ, 100% ಗೊತ್ತಿತ್ತು. ಅದ್ರ ತರವೇ ಆಯಿತು. ಶೋಯಬ್ ಬಶೀರ್ ಅವ್ರಿಗೆ ಕೊನೆಯಲ್ಲಿ ಜಡೇಜಾ ಅವರು ಯಾವಾಗ ಸ್ಟ್ರೈಕ್ನ ಕೊಟ್ಟರು ಇಲ್ಲಿ ಮೇನ್ ಹಾಕೊಂಡು, ಅವಾಗಲೇ ಮ್ಯಾಚ್ ಗೋವಿಂದ ಆಯಿತು ಅಂತ ನಾ ಲೆಕ್ಕ ಹಾಕಿದೆ. ಇವರು ನನ್ನ ಪ್ರಕಾರ ಹೊಡಿಯುವಂಥ ಬಾಲ್ ಆಗಿತ್ತು, ಅಷ್ಟು ಹೈಟ್ ಇರುವಂಥ ಬಾಲ್ನ ಪುಲ್ ಮಾಡಿದ್ರಂತೂ ಆರಾಮ್ ಬೌಂಡ್ರಿ ಅಂತೂ ಈಸಿಯಾಗಿ ಹೋಗ್ತಿತ್ತು, ಅಥವಾ ಸಿಂಗಲ್ ಅಥವಾ ಡಬಲ್ ಅಂತೂ 100% ಬರ್ತಿತ್ತು. ಅಲ್ಲಿ ಸಿರಾಜ್ ಅವರು ಕಟ್ ಮಾಡ್ಕೊಂಡು ಅದು ಬೋಲ್ಡ್ ಇನ್ಸೈಡ್ ಎಜ್ ಹಾಕೊಂಡು ಬೋಲ್ಡ್, ಅದು ಯಾವ ರೀತಿ ಅದು ಒಂಥರ ನಮ್ಮ ಇಂಡಿಯಾ ನಸೀಬೇ ಚಲೋ ಇಲ್ವೋ ಅಥವಾ ಆ ಪ್ಲೇಯರ್ಸ್ಗಳ ನಸೀಬ್ ಚಲೋ ಇಲ್ವೋ, ಜಡೇಜಾ ಅವರು ವಿನ್ನಿಂಗ್ ಮಾಡಲಿಕ್ಕೆ ಅದು ನಸೀಬ್ ಚಲೋ ಇಲ್ವೋ ಏನು ಅಂತ ಗೊತ್ತಾಗಲ್ಲ. ಆ ರೀತಿ ಸಿಕ್ಕಾಪಟ್ಟೆ ಇರಿಟೇಟ್ ಆಗೋದಂತೂ ಹೌದು ಈ ರೀತಿ ಇನ್ಸೈಡ್ ಎಜ್ಗಳಾದಾಗಂತೂ. ಒಟ್ಟಿನಲ್ಲಿ ಇಂಗ್ಲೆಂಡ್ ಅಂತೂ ನಮ್ಮ ಇಂಡಿಯಾ 2021ರಲ್ಲಿ ನನ್ನ ಪ್ರಕಾರ ಲಾರ್ಡ್ಸಲ್ಲಿ ವಿನ್ ಆಗಿತ್ತು. ಅದೇ ರೀತಿಯಾಗಿ ಇವಾಗ ಇಂಗ್ಲೆಂಡ್ ಇಂಡಿಯಾ ಜೊತೆ ಲಾರ್ಡ್ಸಲ್ಲಿ ವಿನ್ ಆಗಿದೆ. 2-1 ಆಗಿದೆ ಮೊದಲ ಮ್ಯಾಚ್. ಅದೇ ರೀತಿಯಾಗಿ ಮೂರನೇ ಮ್ಯಾಚ್ನ ಇಂಗ್ಲೆಂಡ್ ವಿನ್ ಆಗಿರೋದು, ಎರಡನೇ ಮ್ಯಾಚ್ನ ಟೆಸ್ಟ್ನ ನಮ್ಮ ಇಂಡಿಯಾ ವಿನ್ ಆಗಿರೋದು. 2-1 ಆಗಿದೆ. ನೋಡ ನೆಕ್ಸ್ಟ್ ಮ್ಯಾಚಲ್ಲೆಲ್ಲ ನನ್ನ ಪ್ರಕಾರ ನಮ್ಮ ಇಂಡಿಯನ್ ಟೀಮ್ ಕಮ್ ಬ್ಯಾಕ್ ಮಾಡಬಹುದು ಅಂತ ಅನ್ನಿಸ್ತಾರೆ. ಮೇನ್ ಹಾಕೊಂಡು ಇಲ್ಲಿ ಕರುಣ್ ನಾಯರ್ ಅವರು 100% ಡ್ರಾಪ್ ಆಗ್ತಾರೆ ನೆಕ್ಸ್ಟ್ ಮ್ಯಾಚಲ್ಲಿ ಅಂತ ಪಕ್ಕ, ಇದೊಂಥರ ಶ್ಯೂರ್ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ 100% ಮೆಸೇಜು. ನಮ್ಮ ಇಂಡಿಯಾ ಅಂತೂ ಯಾವ್ಯಾವ ರೀತಿ ರೆಕಾರ್ಡ್ಸ್ಗಳನ್ನ ಬ್ರೇಕ್ ಡೌನ್ ಮಾಡ್ತಿತ್ತು 192 ರನ್ ಟಾರ್ಗೆಟ್ ಮಾಡೋದಾದ್ರೆ ಅದು ಯಾವುದು ಕೂಡ ಆಗಲಿಲ್ಲ. ಒಂಥರ ನಮ್ಮ ಇಂಡಿಯಾ ಕಡೆ ಇರಲಿಲ್ಲ ಅದೃಷ್ಟ ಅನ್ನೋದಂತೂ 100% ಇದರಲ್ಲಿ ಗೊತ್ತಾಗ್ತಿದೆ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಥರ್ಡ್ ಟೆಸ್ಟ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಗಿತ್ತು. ನಿಮಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.